ಬೋರ್ వేపిస్తాను, ఐఎంఎస్ నుండి వేపిస్తాను. నెక్స్ట్ ఏడాది ఐదు ఇది కట్టిస్తాను, మీ మహాద్వారం ಕಟ್ಟಿస్తాను. ತಾಲೂಕಿನ ನಮ್ಮ ಸಿದ್ದನಹಳ್ಳಿ ಗ್ರಾಮದಲ್ಲಿ
ಸರಿ ಬಾ, ಅಲ್ಲಿ ಏನೋ ಮಾತಾಡ್ತಾ ಇರ್ತಾರೆ.
ಅಂದಾಜು ಮೊತ್ತ ಸುಮಾರು ಐವತ್ತೈದು ಲಕ್ಷಗಳಲ್ಲಿ ಏನ್ ಮನೆ ಮನೆಗೂ ಟ್ಯಾಪ್ ಹಾಕಂತ ಕಾರ್ಯಕ್ರಮ, ನಮ್ಮ ಹೆಣ್ಮಕ್ಳು ಬೇರೆ ಕಡೆ ನೀರಿಗೆ ಹೋಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಮನೆ ಒಳಗಡೆ ಮನೆ ಹತ್ರ ಟ್ಯಾಪ್ ಹಾಕೊಡ್ತಕ್ಕಂಥ ಕಾರ್ಯಕ್ರಮ ಜಲಜೀವನ್ ಒಂದು ಸ್ಕೀಮಲ್ಲಿ ಐವತ್ತೈದು ಲಕ್ಷ ಅಮೌಂಟ್ ಸ್ಯಾಂಕ್ಷನ್ ಆಗಿ ಅದರಲ್ಲಿ ಬೋರ್ವೆಲ್ ಕೂಡ ಬಂದಿರ್ತದೆ, ಬೋರ್ವೆಲ್ ಪಂಪು ಸೆಟ್ ಅಲ್ಲಿ ಬಂದಿರ್ತದೆ. ನಾವೆಲ್ಲ ಊರೆಲ್ಲ ಒಂದಾಗಿ ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಸೊಗಸಾಗಿ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ವಿನಯ ಮಾಡ್ತೀನಿ. ಏನೇ ಸಮಸ್ಯೆ ಇದ್ರು ಕೂಡ, ಬಹುಶಃ ಸಮಸ್ಯೆ ಬಂದ್ರೆ ಏನ್ ಬರುತ್ತೆ ಅಂತಂದ್ರೆ ಅತ್ತೆ ಸೊಸೆ ಜಗಳ ಆಡಿ ಬೇರೆ ಕಡೆ ಹೋದಾಗ ಎರಡು ಟ್ಯಾಪ್ ಹಾಕೊಡ್ಬೇಕಂತ ಕಾರ್ಯಕ್ರಮ ಇರ್ತದೆ. ನಾನು ಈಗಾಗಲೇ ಕಾಂಟ್ರಾಕ್ಟ್ ಹೇಳಿದೀನಿ, ಹಾಕೊಡು ಅಂತ ಹೇಳಿದೀನಿ. ಅಲ್ವಾ? ಈಗಾಗಲೇ ಊರಿನ ಮುಖ್ಯ ಸೇರಿ ನನಗೆ ಏನ್ ಹೇಳಿದ್ದಾರೆ, ಎರಡು ಐಮಸ್ತು ಇಟ್ಟು ಈಗ ಕೂಡಲೇ ಹಾಕೊಡ್ತೀನಿ, ಮಹಾದ್ವಾರ ಕಟ್ಕೊಡ್ತೀನಿ. ಸೊ ಈ ಊರು ನನಗೆ ಅತಿ ಹೆಚ್ಚಾಗಿ ಹೆಲ್ಪ್ ಮಾಡ್ತಕ್ಕಂಥ ಊರು, ಖಂಡಿತವಾಗ್ಲೂ ಋಣ ತೀರ್ಸ್ಕೊಳ್ಳೋಕೆ ಶತ ಪ್ರಯತ್ನ ಮಾಡ್ತೀನಿ. ಇವತ್ತು ಕಂದು ನಾವೆಲ್ಲ ನಾಯಕರು ಬಂದು ಪೂಜೆ ಮಾಡ್ಕೊಟ್ಟು ಚಾಲನೆ ಮಾಡ್ಕೊಡ್ತಾ ಇದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ.